ಇನ್ನು ಜಾಮೀನು ಕೋರಿ hd revanna ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ hd revanna ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ರೇವಣ್ಣ ಪರವಾಗಿ ಅವರ ವಕೀಲರಾಗಿರ್ತಕ್ಕಂಥ ಪವನ್ ಸಾಗರ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ರೇವಣ್ಣ ಪರವಾಗಿ ಅವರ ವಕೀಲರಾಗಿರ್ತಕ್ಕಂಥ ಪವನ್ ಸಾಗರ್ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಹಾಗಿದ್ರೆ ಅರ್ಜಿಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಇದೆ, ಇನ್ನಷ್ಟೇ ಮಾಹಿತಿಗಳು ಬರುವಂಥದ್ದಿದೆ. ಈಗ ಬಂದಿರತಕ್ಕಂಥ ಮಾಹಿತಿಯನ್ನ ಗಮನಿಸೋದಾದ್ರೆ hd revanna ಅವರು ಜಾಮೀನು ಅನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮೂರು ದಿನಗಳ ಕಾಲ ನಿನ್ನೆ ಈಗ ಆಲ್ರೆಡಿ ನ್ಯಾಯಾಧೀಶರು ಎಸ್ I T ಕಸ್ಟಡಿಗೆ ಅವರನ್ನ ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿಯೇ ಮತ್ತೊಂದು ಕಡೆ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಅವರ ಅರ್ಜಿ ಹೋಗಿರುವಂಥದ್ದು. ಜಾಮೀನನ್ನ ಕೊಡಿ ಅಂತೇಳಿ hd revanna ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರ ಪರವಾಗಿ ಅವರ ವಕೀಲರು ಕೋರ್ಟ್ಗೆ ಈ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಜಾಮೀನು ಕೋರಿ hd revanna ಅವರು ಅರ್ಜಿ ಸಲ್ಲಿಸಿರುವಂಥದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್ ಆರ್ಯ, ಈ ಒಂದು ಜಾಮೀನು ಕೋರಿ ಸಲ್ಲಿಸಿರುವಂತಹ ಅರ್ಜಿಯಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳೇನು?
ರಾಘವೇಂದ್ರ ಗುಡಿ, ಮಾಜಿ ಸಚಿವ ರೇವಣ್ಣ ಅವರು ಇವತ್ತು ಅವರ ವಕೀಲರ ಮುಖಾಂತರವಾಗಿ ಒಂದು ಜಾಮೀನಿನ ಅರ್ಜಿಯನ್ನು ಕೂಡ ಹಾಕೊಂಡಿರುವಂತದ್ದು. ಇಷ್ಟು ದಿನ ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಬಂಧನ ಆದಂತಹ ಬಳಿಕ ನಿರೀಕ್ಷಣಾ ಜಾಮೀನು ಅರ್ಜಿ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಮಾಮೂಲಿ ಒಂದು ರೆಗ್ಯುಲರ್ ಬೇಲ್ಗೆ ಕೂಡ ಅಷ್ಟೇ ಅಪ್ಲೈ ಮಾಡಿದ್ರು. ಇವತ್ತು ಅವರ ಪರ ವಕೀಲರು ಕೂಡ ಅಷ್ಟೇ ಒಂದಷ್ಟು ರೀಸನ್ಸ್ ಕೊಟ್ಟಿರುವಂತಹದ್ದು. ಅವರಿಗೆ ತೀವ್ರ ಅನಾರೋಗ್ಯದ ಸಮಸ್ಯೆ ಇದೆ, ಜೊತೆಗೆ ಅವರ ಎದೆ ನೋವು ಕೂಡ ಅಷ್ಟೇ ಪದೇ ಪದೇ ಅವ್ರಿಗೆ ಕಾಣಿಸ್ಕೊಳ್ತಿದೆ. ಆ ನಿಟ್ಟಿನಲ್ಲಿ ಅವರಿಗೆ ಜಾಮೀನನ್ನ ಕೊಡ್ಬೇಕು, ಜೊತೆಗೆ ತನಿಖೆಗೆ ಅವರು ಪ್ರತಿ ಬಾರಿ ಯಾವಾಗ ಕರೆದ್ರು ಕೂಡ ಅಷ್ಟೇ ಬರ್ತಾರೆ, ಸಹಕಾರವನ್ನ ಕೊಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅಷ್ಟೇ ಅವರು ಈಗಾಗಲೇ ಜಾಮೀನಿನ ಅರ್ಜಿಯನ್ನ ಹಾಕೊಂಡಿದ್ರು. ಸದ್ಯಕ್ಕೆ ನ್ಯಾಯಾಧೀಶರು ಜಾಮೀನಿನ ಅರ್ಜಿಯನ್ನ ಈಗಾಗಲೇ ರಿಸೀವ್ ಮಾಡ್ಕೊಂಡಿದ್ದಾರೆ. ಆದ್ರೆ ನಾಳೆಗೆ ಜಾಮೀನಿನ ಅರ್ಜಿ ವಿಚಾರಣೆಯನ್ನು ಕೂಡ ಮುಂದೂಡಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಅವರು ಇವತ್ತೇ ಜಾಮೀನಿನ ಅರ್ಜಿಯನ್ನ ಕೈಗೆತ್ತಿಕೊಳ್ಳುವಂತ ಒಂದು ಮನವಿಯನ್ನು ಕೂಡ ಮಾಡಿದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಆ ಎಸ್ I T ಪರ ವಕೀಲರು ಕೂಡ ಅಷ್ಟೇ ಸದ್ಯಕ್ಕೆ ಆರೋಪಿ ಎಸ್ I T ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರೋದ್ರಿಂದ ಇಂಥ ಟೈಮ್ ನಲ್ಲಿ ಜಾಮೀನು ಕೊಡೋದಕ್ಕೆ ಅಸಾಧ್ಯ ಅಂತಾನು ಕೂಡ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನ್ಯಾಯಾಧೀಶರು ಸದ್ಯಕ್ಕೆ ನಾಳೆಗೆ ಜಾಮೀನಿನ ಅರ್ಜಿಯನ್ನು ಮುಂದೂಡಿದರೆ ಬಹುತೇಕ ಯಾವುದೇ ಒಂದು ಪ್ರಕರಣದಲ್ಲಿ ಆರೋಪಿ ಪೊಲೀಸ್ ಕಸ್ಟಡಿ ಇದ್ದಂತ ಟೈಮ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಬೇಲಾಗೋದಿಲ್ಲ. ಬಹುತೇಕ ನಾಳೆಗೆ ಜಾಮೀನು ಅರ್ಜಿ ವಿಚಾರಣೆ ಬಂದರೂ ಕೂಡ ಅಷ್ಟೇ ಕಸ್ಟಡಿ ಅವಧಿ ಮುಗಿಯೋವರೆಗೂ ಕೂಡ ಅಷ್ಟೇ ಅದನ್ನ ಮುಂದೂಡುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗೆ. hd revanna ಅವರು ಸಲ್ಲಿಸಿರ್ತಕ್ಕಂಥ ಜಾಮೀನು ಅರ್ಜಿಯ ವಿವರಗಳನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ಕೊಡ್ತಾ ಇದ್ರು. ಒಂದು ಕಡೆ ಅನಾರೋಗ್ಯ ಇದೆ, ನೀವು ಕರೆದಾಗ ಬರ್ತಾರೆ ಅವರು, ಆದ್ರೆ ಮೂರು ನೋಟಿಸ್ ಅನ್ನ ಪ್ರಾರಂಭಿಕವಾಗಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ವಿಚಾರಣೆಗೆ ಬಂದಿರಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಅವರನ್ನ ಕಸ್ಟಡಿಗೆ ಪಡೆದುಕೊಂಡಿದ್ರು ಎಸ್ I T ಅಧಿಕಾರಿಗಳು. ಈಗ ಸಲ್ಲಿಸಿರ್ತಕ್ಕಂಥ ಜಾಮೀನು ಅರ್ಜಿಯಲ್ಲಿ ಕೊಟ್ಟಿರ್ತಕ್ಕಂಥ ವಿವರ ಅಂದ್ರೆ, ಒಂದು ಅವರಿಗೆ ಅನಾರೋಗ್ಯ ಇದೆ, ಎದೆನೋವು ಪದೇ ಪದೇ ಬರ್ತಾ ಇದೆ, ಹೀಗಾಗಿ ನೀವು ಯಾವಾಗ ಕರೆದ್ರೂ ಕೂಡ ಬಂದು ತನಿಖೆಗೆ ಸಹಕಾರವನ್ನ ಕೊಡ್ತಾರೆ, ಅವರಿಗೆ ಜಾಮೀನನ್ನ ಮಂಜೂರು ಮಾಡಿ ಅಂತ ಹೇಳಿ ಅವರ ಪರವಾಗಿ ಇರ್ತಕ್ಕಂಥ ವಕೀಲರು ಪವನ್ ಸಾಗರ್ ಅಂತ ಅವರು ಈ ಒಂದು ಅರ್ಜಿಯನ್ನ ಸಲ್ಲಿಸಿರುವಂಥದ್ದು.
ಪವನ್ ಸಾಗರ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ರೇವಣ್ಣ ಪರ ಇರ್ತಕ್ಕಂಥ ವಕೀಲರು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ಯೂಸ್ಡ್ ನಂಬರ್ ಒನ್ ಆಗಿರ್ತಕ್ಕಂಥವ್ರು hd revanna. ಈ ಒಂದು ಕಾರಣದಿಂದಾಗಿ ಈಗ ಎಸ್ ಐ ಟಿ ಅವರನ್ನ ವಶಕ್ಕೆ ಪಡೆದುಕೊಂಡಿದೆ. ತೀವ್ರವಾಗಿರ್ತಕ್ಕಂಥ ವಿಚಾರಣೆಯನ್ನ ಕೂಡ ಎಸ್ ಐ ಟಿ ನಡೆಸ್ತಾ ಇದೆ. ಒಂದು ಕಡೆ ರೇವಣ್ಣ ಅವರ ವಿಚಾರಣೆ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಸಂತ್ರಸ್ತೆಯನ್ನ ಕರೆತಂದು ಇವತ್ತು ಬಸವನ ಬೆಂಗಳೂರಿನ ಬಸವನಗುಡಿಯಲ್ಲಿರ್ತಕ್ಕಂಥ ರೇವಣ್ಣ ನಿವಾಸದಲ್ಲಿ ಸ್ಥಳ ಮಹಜರನ್ನ ಕೂಡ ಮಾಡಲಾಗಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಅಧಿಕಾರಿಗಳು, ರಾಜ್ಯ ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಮೂವರು I P S ಅಧಿಕಾರಿಗಳ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಟೀಮ್ ಅವರು ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ನಡುವೆ hd revanna ಅವರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಿದ್ರೆ ಜಾಮೀನು ಅರ್ಜಿಯಲ್ಲಿರ್ತಕ್ಕಂಥ ವಿವರಗಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಆರೋಗ್ಯ ಸಮಸ್ಯೆ ಇದೆ, ಎರಡನೇದಾಗಿ ಪದೇ ಪದೇ ಎದೆ ನೋವು ಬರ್ತಾ ಇದೆ, ಮೂರನೇದಾಗಿ ಅವರ ವಯಸ್ಸನ್ನ ಕೂಡ ಗಮನಿಸಿ, ನೀವು ಕರೆದಾಗ ಅವರು ವಿಚಾರಣೆಗೆ ಖಂಡಿತವಾಗಿ ಬರ್ತಾರೆ, ವಿಚಾರಣೆಗೆ ಸಹಕಾರವನ್ನ ಕೊಡ್ತಾರೆ, ಹೀಗಾಗಿ ಜಾಮೀನನ್ನ ಮಂಜೂರು ಮಾಡಿ ಅಂತೇಳಿ ಅವರ ಪರ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆ ಒಂದು ವಿಚಾರಣೆಯನ್ನ ನಾಳೆಗೆ ಮುಂದೂಡಲಾಗಿದೆ. ಹೀಗಾಗಿ ನಾಳೆ ಗೊತ್ತಾಗುತ್ತೆ, ನಾಳೆ ಈಗ ಅವರ ಅರ್ಜಿ ವಿಚಾರಣೆ ಬರುತ್ತೆ. ಆದ್ರೆ ಈಗ ಸಹಜವಾಗಿ ಮತ್ತೊಂದು ಪ್ರಶ್ನೆ ಮೂಡುತ್ತೆ, ಯಾಕೆ ಇಷ್ಟು ತಡವಾಗಿ ಕೋರ್ಟ್ ಈಗ ಕ್ಲೋಸಿಂಗ್ ಸಮಯ ಇದು, ಈ ಸಂದರ್ಭದಲ್ಲಿ ಅವರು ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ಮತ್ತೆ ಫೋನದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್ ಆರ್ಯ, ಈಗ ಸಹಜವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆ, ಯಾಕೆ ಸಂಜೆಗೆ ಇವರು ಈ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದು, ಬೆಳಿಗ್ಗೆ ಸಲ್ಲಿಸಬಹುದಿತ್ತಲ್ವಾ ಅಂತ?
ಪೃಥ್ವಿ, ಸದ್ಯಕ್ಕೆ ರೇವಣ್ಣ ಪರ ವಕೀಲರಾದಂತಹ ಪವನ್ ಸಾಗರ್ ಅನ್ನುವಂಥವ್ರು ಒಂದು ಜಾಮೀನಿನ ಅರ್ಜಿಯನ್ನು ಹಾಕೊಂಡಿರುವಂತದ್ದು. ಆದ್ರೂ ಕೂಡ ಅಷ್ಟೇ ಅವರು ಒಂದು ಮನವಿ ಮಾಡಿರುವಂತಹದ್ದು, ತ್ವರಿತಗತಿಯಲ್ಲಿ ಈ ಒಂದು ಜಾಮೀನು ಅರ್ಜಿಯನ್ನ ಕೈಗೆತ್ಕೊಳ್ಳಿ ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ತಾರೆ. ಆದ್ರೆ ಇಲ್ಲಿ ಎಸ್ ಐ ಟಿ ಪರ ವಕೀಲರು ಹೇಳುವಂತದ್ದು ಏನು ಅಂತಂದ್ರೆ, ಈಗ ಆರೋಪಿ ಕಸ್ಟಡಿಯಲ್ಲಿದ್ದಾನೆ, ಜೊತೆಗೆ ಮೂ ನಾಲ್ಕು ದಿನಗಳ ಕಾಲ ನಿನ್ನೆ ಅಷ್ಟೇ ನ್ಯಾಯಾಧೀಶರು ಕಸ್ಟಡಿಗೆ ಕೊಟ್ಟಿದ್ದಾರೆ. ಕಸ್ಟಡಿಗೆ ಇಲ್ಲಂತ ಟೈಮ್ನಲ್ಲಿ ಜಾಮೀನು ಅರ್ಜಿಯನ್ನ ಕೊಡುವಂತದ್ದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನುವಂಥದ್ದು ಕೂಡ ಆಲಿಸ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಜಾ ನಾಳೆ ವಿಚಾರಣೆಗೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ನ್ಯಾಯಾಧೀಶರು ಹೇಳಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಈಗ ಈ ಒಂದು ರೇವಣ್ಣ ಪರ ವಕೀಲರ ಒಂದು ವಾದ ಏನು ಅಂತಂದ್ರೆ, ಆರೋಪಿ ತನಿಖೆಗೆ ಸಹಕಾರವನ್ನ ಕೊಡ್ತಿದ್ದಾರೆ, ಜೊತೆಗೆ ಅವ್ರಿಗೆ ಆರೋಗ್ಯದ ಸಮಸ್ಯೆ ಕೂಡ ಅಷ್ಟೇ ಹೆಚ್ಚಾಗಿ ಕಂಡು ಬರ್ತಿದೆ. ಅದರಲ್ಲೂ ಕೂಡ ಅಷ್ಟೇ ಅವರಿಗೆ ಎದೆ ನೋವು ಅನ್ನುವಂಥದ್ದು ತುಂಬಾ ಕಾಣಿಸ್ಕೊಳ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ಅವರಿಗೆ ಜಾಮೀನು ಅನ್ನುವಂಥದ್ದು ತುಂಬಾ ಅವಶ್ಯಕತೆ ಇದೆ. ಜೊತೆಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸುವಂತದ್ದು ಅಗತ್ಯತೆ ಕೂಡ ಇರುವಂತದ್ದು, ಅದು ಕೂಡ ಅಷ್ಟೇ ಹಾಸ್ಪಿಟಲೈಸ್ಡ್ ಆಗಿ ಅಡ್ಮಿಟ್ ಮಾಡಿ ನಾವು ಟ್ರೀಟ್ಮೆಂಟ್ ಅನ್ನು ಕೊಡಿಸ್ಬೇಕಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಅವ್ರ ಮೇಲೆ ಒತ್ತಡ ಹೇರಿ ಪ್ರೆಷರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವ್ರಿಗೆ ಎಲ್ಲೋ ಒಂದ್ ರೀತಿ ಹೆಲ್ತ್ಗೆ ಹಾಳಾಗುತ್ತೆ ಅನ್ನುವಂಥ ಒಂದು ಕಾರಣ.
ಆ ಮಂಜುನಾಥ್, ಹಾಗೆ ಫೋನದ ಹಾಗೆ ಲೈನ್ ನಲ್ಲಿ ಜಾಯ್ನ್ ಇರಿ. ಈಗ ರೇವಣ್ಣ ಪರ ವಕೀಲರಾಗಿರ್ತಕ್ಕಂತಹ ಗೋಪಾಲ್ ಅವರು ಕನೆಕ್ಟ್ ಆಗ್ತಾ ಇದ್ರು, ಮತ್ತೆ ಸಂಪರ್ಕ ಸಾಧ್ಯವಾಗಿಲ್ಲ. ಮಂಜುನಾಥ್, ನೀವು ಕಂಟಿನ್ಯೂ ಮಾಡಿ.
ಕಾರಣಕ್ಕೋಸ್ಕರ ಜಾಮೀನನ್ನ ಕೋರಿ ಒಂದು ಅರ್ಜಿಯನ್ನು ಕೂಡ ಹಾಕೊಂಡಿರುವಂತದ್ದು. ಆದ್ರೆ ನ್ಯಾಯಾಧೀಶ ನಾಳೆಗೆ ಜಾಮೀನಿನ ಅರ್ಜಿಯನ್ನ ಮುಂದೂಡಿದರೆ, ಜೊತೆಗೆ ಪ್ರಮುಖವಾಗಿ ನಾಳೆ ಜಾಮೀನಿನ ಅರ್ಜಿ ಬಂದ್ರು ಕೂಡ ಅಷ್ಟೇ ಎಸ್ I T ಅಧಿಕಾರಿಗಳು ಆಕ್ಷೇಪಣೆ ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಸದ್ಯಕ್ಕೆ ಆರೋಪಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅಷ್ಟೇ ಅವರಿಂದ ಹೇಳಿಕೆಗಳನ್ನ ಪಡ್ಕೊಳ್ಬೇಕಾಗಿದೆ. ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಕಿಡ್ನಾಪ್ ಕೇಸ್ ಏನಿತ್ತು ಅದರ ಸಂಬಂಧವಾಗಿ ಕೂಡ ಈಗಾಗಲೇ ಆರೋಪಿಯನ್ನ ವಿಚಾರಣೆಗೊಳಪಡಿಸಿದ್ದೀವಿ. ವಿಚಾರಣೆ ಸಂದರ್ಭದಲ್ಲಿ ಆರೋಪಿ ಯಾವುದೇ ಒಂದು ಪ್ರಶ್ನೆಗಳಿಗೂ ಕೂಡ ಅಷ್ಟೇ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡ್ತಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಅವರಿಗೆ ಕಸ್ಟಡಿಗೂ ಕೂಡ ಮನವಿ ಮಾಡ್ಕೊಂಡಿದ್ವಿ. ಅದರಂತೆ ಪೊಲೀಸ್ ಕಸ್ಟಡಿಗೆ ನೀಡಿದರೆ ಇದು ಈ ನಾಲ್ಕು ದಿನಗಳ ಅವಧಿಯಲ್ಲಿ ಅವರನ್ನ ಸಂಪೂರ್ಣವಾಗಿ ವಿಚಾರಣೆ ಮಾಡುವಂತ ಅಗತ್ಯ ಇದೆ. ಜೊತೆಗೆ ಒಂದಷ್ಟು ಮಹಾಜರು ಪ್ರಕ್ರಿಯೆಗಳನ್ನು ಕೂಡ ಅಷ್ಟೇ ಮಾಡುವಂತ ಅಗತ್ಯತೆ ಇದೆ. ಇಂತಹ ಟೈಮ್ ನಲ್ಲಿ ಜಾಮೀನನ್ನ ಕೊಟ್ರೆ ಸಾಕ್ಷಿಗಳ ಮೇಲೆ ಒತ್ತಡ ಇರುವಂತದ್ದಾಗಿರ್ಬೋದು ಅಥವಾ ಸಾಕ್ಷಿಗಳನ್ನ ನಾಶ ಮಾಡುವಂತ ಒಂದು ಕೆಲಸಕ್ಕೂ ಕೂಡ ಅಷ್ಟೇ ಆರೋಪಿ ಮುಂದಾಗ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯಂತಹ ತಯಾರಿಗಳನ್ನು ಕೂಡ ಎಸ್ I T ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ.
okay,
ಬಹುತೇಕ ನಾಳೆ ಜಾಮೀನಿನ ಅರ್ಜಿ ವಿಚಾರಣೆ ಕೈಗೆತ್ಕೊಂಡ್ರು ಕೂಡ ಅಷ್ಟೇ ಎಸ್ I T ಅಧಿಕಾರಿಗಳು ಅದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯಂತಹ ಸಿದ್ಧತೆ ಮತ್ತು ತಯಾರಿ ಎರಡನ್ನೂ ಕೂಡ ಮಾಡ್ಕೊಂಡಿರುವಂತಹದ್ದು. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.